ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು omni ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವಿಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಗಾಡಿಯವ್ರ ನಂಬರು ಮುಂದ್ಗಡೆ ವಿಡಿಯೋದಲ್ಲಿ ಹಾಕಿರ್ತೀವಿ ವೀಕ್ಷಕರೇ. ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ಗಾಡಿ ಓನರ್ ನಂಬರ್ ಅಲ್ಲ, ಮತ್ತು ಈ ನಂಬರ್ಗೆ ಕನ್ಫ್ಯೂಸ್ ಮಾಡ್ಕೊಂಡು ಓನರ್ ನಂಬರ್ ಅಂದ್ಕೊಂಡು ಕನ್ಫ್ಯೂಸ್ ಮಾಡ್ಕೊಂಡು ಕಾಲ್ ಮಾಡೋಕ್ಕೋಗ್ಬೇಡಿ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರೋದ್ರಿಂದ ಈ ನಂಬರ್ ಏನಕ್ಕಂದರೆ ನಿಮ್ಮ ಗಾಡಿ ಯಾವುದಾದ್ರೂ ಸೇಲ್ಗಿತ್ತಂದರೆ ಮಾತ್ರ ಈ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಗಾಡಿ ಫೋಟೋಸು ಮತ್ತು ಒಂದು RC card photo send ಮಾಡಿದರೆ ಸಾಕು ವೀಕ್ಷಕರೇ. ಆವಾಗಲೂ ನೀವು ಕಾಲ್ ಮಾಡೋ ಅವಶ್ಯಕತೆ ಏನು ಬೇಡ ವೀಕ್ಷಕರೇ. ಮತ್ತು ಸ್ವಲ್ಪ ಸಮಯ ನಂತರ ನಾವು ಫ್ರೀ ಇದ್ದಾಗ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀವಿ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸಸ್ ಇರುತ್ತೆ ಅಂತ ಹೇಳ್ಬೋದು. ನೀವು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನ ಡೈರೆಕ್ಟ್ ಯೂಟ್ಯೂಬ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತೀರಂಥವ್ರು ಯಾರಾದರೂ ನಿಮ್ಮ ಗಾಡಿ ಇಷ್ಟ ಆಯಿತು ಅಂದರೆ ಡೈರೆಕ್ಟ್ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತೊಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ವಿಡಿಯೋಕ್ಕೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ವೀಕ್ಷಕರೇ. ಆದಷ್ಟು ಈ omni ಗಾಡಿಗಳು ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ನಾವು ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಅವ್ರಿಗೂ ಸಹ ಹೆಲ್ಪ್ ಆಯ್ತು ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾಯಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ನಿಮಗೆ ಯೂಟ್ಯೂಬಲ್ಲಿ ಬೇಗ ಬಂದು ತಲುಪುತ್ತಂತ ಹೇಳ್ಬೋದು. ಹಾಗೆ ಈ ಗಾಡಿದು ಡೀಟೇಲ್ಸ್ ನೋಡೋಣ ವೀಕ್ಷಕರೇ. ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸ್ಯಾರೆ, ಅವರು ಏನೇನು ಹೇಳಿದ್ದಾರೆ ಅಂತೇಳಿ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ ಪೂರ್ತಿಯಾಗಿ. ಆಮೇಲೆ ಈಗ ಸ್ಕ್ರೀನ್ ಮೇಲೆ ಸಹ ಗಾಡಿ ಓನರ್ ನಂಬರ್ ಅಂತ ಬರ್ತಿರುತ್ತೆ ನೋಡಿ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಸರ್ ನಮಸ್ತೆ, ಒಂದು omni ಕಳಿಸಿದ್ರಿ.
ಹೌದು, ಕಳಿಸಿದೆ ಸರ.
ಮಾಡಲಿ ಸರ್ ಅದು?
ಹ್ಞೂ, ಅದರಲ್ಲಿ ಇತ್ತಲ್ಲ ಡೀಟೇಲ್, 2012 ಕಳಿಸಿದ್ದೇನೆ, ಮೇಲೆ ಡೀಟೇಲ್ ಇತ್ತೆಲ್ಲ.
ಓಕೆ, ಓನರ್ ಎಷ್ಟಾಗಿದ್ದಾರೆ?
ಮೂರು, ನಂದು ಈಗ ಮೂರನೇ ಓನರು.
ಹಾಂ ಹಾಂ, ನೀವೇ ಮೂರನೇ ಓನರು, ಈಗ ತೊಗೊಂಡ್ರೆ ನಾಲ್ಕನೇ ಓನರು.
ಹೌದು, ನೀವು ತೊಗೊಂಡ್ರೆ ನಾಲ್ಕನೇ ಓನರ್, ನಾನೀಗ ಮೂರನೇ ಓನರಲ್ಲಿದ್ದೇನೆ.
ಓಕೆ ಸರ್, ನಾವು ತೊಗೊಳಲ್ಲ, ನಾವು ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀವಿ.
ಗೊತ್ತಾಯ್ತು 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 ಗೊತ್ತಾಯ್ತು, ಅನದರ್ ಪಾರ್ಟಿ.
ಹಾಂ, ಓಕೆ ಓಕೆ. ಹಾಂ ಸರ್, ಎಷ್ಟು ಓಡಿದೆ ಗಾಡಿ?
ಸರಿ. ಅದು 1.22 ಓಡಿದೆ, 1.22.
1,20,000.
ಹಾಂ, 1,21,000 ತನಕ ಓಡಿದೆ.
ಓಕೆ, ಪೆಟ್ರೋಲ್ ಒಂದೇನಾ ಅಥವಾ LPG ಏನಾದರೂ ಇದೆಯಾ?
ಇಲ್ಲ, ಪೆಟ್ರೋಲ್ ಇದೆ, LPG ಇದೆ, ಎರಡೂ ಇದೆ.
ಎರಡು ರನ್ನಿಂಗಲ್ಲಿ ಇದೆಯಾ ಗಾಡಿ ಈಗ?
ಎರಡೂ ರನ್ನಿಂಗಲ್ಲಿದೆ, ಎರಡೂ ರನ್ನಿಂಗಲ್ಲಿದೆ.
ಓಕೆ, ಇದು ಎಷ್ಟು ಸೀಟ್ರ್ ಗಾಡಿ ಸರ್?
ಯಾವುದು?
ಗಾಡಿ ಎಷ್ಟು ಸೀಟ್ರು?
8 8 8 seater, 8 8 seater.
8 ಸೀಟ್ರಾ?
ಹಾಂ, ಹೌದು ಹೌದು.
ಓಕೆ, ಇಂಜಿನ್ MP5?
ಹೌದು ಹೌದು, condition
Okay, FC running ಇರುತ್ತೆ. ಇನ್ಸೂರೆನ್ಸ್ ಸರ್
ಸಿ ರನ್ನಿಂಗ್ ಇದೆ, ಇನ್ಸೂರೆನ್ಸ್ ರನ್ನಿಂಗ್ ಇದೆ.
ಇನ್ನು ಎಷ್ಟು ದಿನ ಇದೆ ಇನ್ಸೂರೆನ್ಸು?
ಅದು ಡೀಟೇಲ್ ಹಾಕಿದ್ದೆ ನೋಡಿ ನಾನು ಅದರಲ್ಲಿ, ಜುಲೈವರೆಗಿದೆ. ಈಗ ರನ್ನಿಂಗ್ ಎಲ್ಲ ಡಾಕ್ಯುಮೆಂಟ್ ಎಲ್ಲ ಆಲ್ ರನ್ನಿಂಗ್ ಇದೆ, ಏನು ತೊಂದರೆ ಇಲ್ಲ, no problem.
Okay sir, ಟೈರೆಲ್ಲ ಎಷ್ಟು ಪರ್ಸೆಂಟ್ ಇದ್ದಾವೆ?
ಹಾಗೆ ಟೈರ್ ಹೊಸ್ತು ಹಾಕಿದ್ದೀನಿ, 4 ಟೈರ್ ಹೊಸ್ತು ಹಾಕಿದ್ದೀನಿ, 95 ಅಬೌವ್ ಇದೆ. ಏನು ಹಾಕಿ ಒಂದು 3 ತಿಂಗಳಾಯ್ತು ಅಷ್ಟೇ, 3 ಮಂತ್ಸ್ ಆಯ್ತು ಅಷ್ಟೇ.
ಓಕೆ ಓಕೆ ಓಕೆ, ಸ್ಟೆಪ್ನಿ ಇದೆಯಾ?
ಹ್ಞೂ, ಸ್ಟೆಪ್ನಿ ಇದೆ.
ಓಕೆ ಸರ್, ಗಾಡೀಲಿ ಇನ್ನೂ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಅಂತ ಏನಾದರೂ ಇದೆಯಾ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್, ನಾನೇ ಅದಕ್ಕೆ ತೊಗೊಂಡು ಒಂದು 10-25 ಸಾವಿರ ಎಲ್ಲ ಸೆಟ್ಟಿಂಗ್ ಮಾಡಿ ಆಲ್ಟ್ರೇಷನ್ ಎಲ್ಲ ಮಾಡಿದ್ದೀನಿ, ಚೆಂದ ಮಾಡಿ. <laughs> ಹಾಗೆ ಹಾಗೆ.
ಹಾಂ ಹಾಂ
ಮತ್ತು ಸ್ವಲ್ಪ ಡೆಂಟ್ ಬ್ಯಾಕ್ ಸೈಡಲ್ಲಿ ಸ್ವಲ್ಪ ಡೆಂಟ್ ಇದಾಗಿದೆ, ಅದು ಸ್ವಲ್ಪ ಇದು ಮಾಡಿಕೊಂಡ್ರೆ ಆಯ್ತು ಅಷ್ಟೇ. ಅದನ್ನು ಚೇಂಜ್ ಮಾಡಿದರೆ ಆಯ್ತು, ಏನೋ ಒಂದು 1,000 ರೂಪಾಯಿ ಸಿಗುತ್ತೆ ಅಷ್ಟೇ.
ಹಾಂ ಹಾಂ ಚಿಕ್ಕ ಪುಟ್ಟವು.
ಬೇರೆ ಎಂತ ಇಲ್ಲ. ಹಾಂ, ಸಣ್ಣ ಪುಟ್ಟ ಅಷ್ಟೇ, ಬೇರೆ ಎಂತ ಇಲ್ಲ.
ಓಕೆ,
ಬೇರೆ ಗುಡ್ ಕಂಡೀಷನ್ ಇದೆ ಗಾಡಿ, ಆಯಿತಾ.
ಇಂಜಿನ್ ಕಂಡೀಷನ್ ಚೆನ್ನಾಗಿದ್ದರೆ ಸಾಕು.
ಹಾಂ, ಅದೇ ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಸರ್, ಒಳ್ಳೆ ಇದೆ, ಒಳ್ಳೆ ಇದೆ, ಪರವಾಗಿಲ್ಲ.
ಹಾಂ ಹಾಂ
ಇದು ಗಾಡಿ ಉಡುಪಿಯಲ್ಲಿದೆ, ಉಡುಪಿ ಹತ್ರ K20.
ಹಾಂ ಸರ್. ಉಡುಪಿ ಹತ್ರ ಎಲ್ಲಿ?
ಹೌದೌದು, ಉಡುಪಿ ಹತ್ರ ಇಲ್ಲಿ ಹೆಬ್ರಿ ಹತ್ರ ಇದೆ.
ಹೆಬ್ರಿ.
ಹೆಬ್ರಿ, ಹೌದು ಹೌದು ಹೌದು.
ಓಕೆ, ಹೆಬ್ರಿ ಬಂದರೆ ಹೆಬ್ರಿನಾ ಅಥವಾ ಅಲ್ಲಿ ಏನಾದರೂ ಹಳ್ಳಿ ಇದೆಯಾ ಸರ್?
ಇಲ್ಲಿ ಹಳ್ಳಿ ಅಲ್ಲ, ಹಳ್ಳಿ ಅಲ್ಲ, ಹೆಬ್ರಿಯಿಂದ ಒಂದು ಅದೇ ಒಂದು ಹೆಬ್ರಿ ಟು ಉಡುಪಿ ಹೈವೇ ಐತಲ್ಲ, ಹೈವೇ ಬದಿಯಲ್ಲೇ ಇದೆ.
ಹಾಂ ಹಾಂ
ಹೆಬ್ರಿಯಿಂದ ಒಂದು 10 ಕಿಲೋಮೀಟ್ರ್ ಉಡುಪಿ ಹೋಗೋ ರೋಡಲ್ಲಿದೆ.
Okay okay.
Okay okay okay.
ಗಾಡಿ ಮೇಲೆ ಲೋನ್ ಏನಿಲ್ಲಲ್ಲ ಸರ್?
ಇಲ್ಲಿ ಏನಿಲ್ಲ, ಲೋನ್ ಗೀನ್ ಎಂತ ಇಲ್ಲ.
ಓಕೆ. ಹಾಂ ಹಾಂ
ನಾವು ಕ್ಯಾಶ್ ಕೊಟ್ಟು ತೊಗೊಂಡದ್ದು, ನಮಗೂ ಸೇಲ್ ಬಂದರೆ ಕ್ಯಾಶೇ ಕೊಟ್ಟು ಒಯ್ಯಬೇಕು. <laughs>
ಓಕೆ ಸರ್, ಓಕೆ. ಏನು ಹೇಳ್ತಾರೆ ರೇಟು?
ರೇಟ್ ಈಗ 2 ಹೇಳ್ತಾ ಇದ್ದೀನಿ, ಏನಾದರೂ ಸ್ವಲ್ಪ ವೇರಿಯೇಷನ್ ಮಾಡಿ ಕೊಡೋಣ, ಅಡ್ಡಿಲ್ಲ.
ಹಾಂ, ಎರಡು.
2 ಹೇಳ್ತಾ ಇದ್ದೀನಿ, ಸ್ವಲ್ಪ ಏನಾದರೂ ವೇರಿಯೇಷನ್ ಮಾಡಿ ಕೊಡುವ ಬೇಕಾದರೆ, ಅಡ್ಡಿಲ್ಲ.
ಹ್ಞೂ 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 ಓಕೆ ಓಕೆ.
ಗಾಡಿ ನೋಡಲಿ, ಅವರಿಗೆ ಸಫಿಷಿಯೆಂಟ್ ಆದರೆ ರೇಟ್ ಡಿಸ್ಕಷನ್ ಮಾಡಿ ಓಕೆ ಅಂತ ಹೇಳಿದರೆ ಅವರಿಗೆ ಕೊಡೋಣ, ಅಡ್ಡಿಲ್ಲ, ಆಯಿತಾ.
ಹಾಂ
ನಾನು ಹೊಸ ಗಾಡಿ ತೆಗಿತಾ ಇದ್ನ, ಅದಕ್ಕೆ ಅಷ್ಟೇ, ಬೇರೆ ಎಂತ ಇಲ್ಲ.
ಹಾಂ
<laughs> ಹಾಗೆ.
okay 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 sir, contact number ಇದೇನಾ?
ಕಾಂಟ್ಯಾಕ್ಟ್ ನಂಬರ್ ಇದೆ, ಹೌದು ಹೌದು ಹೌದು, ಇದೇ ಕಾಂಟ್ಯಾಕ್ಟ್ ನಂಬರ್.
ಹಾಂ, ಓಕೆ.